Hi friends, Prathima Gowda Kannada vlogs Prathibha. ಇವತ್ತು ಅವರೆಕಾಳು ಸಾಂಬಾರು ಮಾಡುವಂತಹ ರೀತಿ ತೋರಿಸ್ತಾ ಇದ್ದೀನಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಲೈಕ್ ಮಾಡಿ. ಒಂದು ಕುಕ್ಕರ್ಗೆ ನೀರಿಟ್ಕೊಂಡು ಮೂರಿಂದ ನಾಲ್ಕು ಗಂಟೆಗಳ ಕಾಲ ನೆನೆಸಿರುವಂಥ ಅವರೆಕಾಳನ್ನ ಒಂದು ಕುಕ್ಕರ್ಗೆ ಹಾಕಿ, ಮತ್ತು ಟೊಮೊಟೊ ಹಾಲು ಅವರೆಕಾಳನ್ನ ಕೂಗಿಸ್ಕೋಬೇಕು ಫ್ರೆಂಡ್ಸ್. ಮೂರಿಂದ ನಾಲ್ಕು ವಿಸಲ್ ಕೂಗಿಸ್ಕೋಬೇಕು. ಕೂಗಿರೋಂಥ ಅವರೆಕಾಳನ್ನ ಅವರೆಕಾಳಿಗೆ ತರಕಾರಿ ಆ್ಯಡ್ ಮಾಡಬೇಕು. ಮನೇಲಿರುವಂಥ ತರಕಾರಿ ಯಾವುದಾದ್ರೂ ಪರವಾಗಿಲ್ಲ. ನಾನು ನುಗ್ಗೆಕಾಯಿ, ಆಲೂಗೆಡ್ಡೆ, ಸಾಂಬಾರು ಪೌಡ್ರು, ಹುಣಸೆ ರಸ, ಉಪ್ಪು ಎಲ್ಲ ಜೊತೆಗೆ ಸೇರಿಸಿ ಇನ್ನೂ ಒಂದು ವಿಸಲ್ ಕೂಗಿಸ್ಕೊತಾ ಇದ್ದೀನಿ. ಒಂದು ಪಾತ್ರೆಗೆ ಎಣ್ಣೆ, ಈರುಳ್ಳಿ, ಕರಿಬೇವು ಎಲ್ಲ ಒಗ್ಗರಣೆ ಮಾಡಿಕೊಂಡು ಆ ಸಾಂಬಾರನ್ನ ಪಾತ್ರೆಗೆ ಹಾಕ್ಕೊಂಡು ಕುದಿಸ್ಕೋಬೇಕು ಫ್ರೆಂಡ್ಸ್. ಏಳರಿಂದ ಎಂಟು ನಿಮಿಷ ಸಾಂಬಾರನ್ನ ಚೆನ್ನಾಗಿ ಕುದಿಸಿದ್ರೆ ಮುದ್ದೆ ಜೊತೆ, ಅನ್ನದ ಜೊತೆ ನಮ್ಮ ಹಳ್ಳಿ ಕಡೆ ಮಾಡುವಂಥ ಸಾಂಬಾರು ಫ್ರೆಂಡ್ಸ್.